ಇವತ್ತೊಂದಿನ ವಿಡಿಯೋದಲ್ಲಿ ಏನಂದರೆ SLC ಮತ್ತು PUCಯ ವಾರ್ಷಿಕ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದರ ಬಗ್ಗೆ ಏನು ಎಂತ ಡೇಟ್ ಯಾವಾಗ ಏನು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿವರವನ್ನು ನಿಮಗೆ ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ವೇಳಾಪಟ್ಟಿಯ ಪ್ರಕಾರ ಮಾರ್ಚ್ 18ರಿಂದ SLCಯ ವಾರ್ಷಿಕ ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತಿದೆ. ಅದರ ಬಗ್ಗೆ ಏನು, ಯಾವುದು, ಯಾವ ಡೇಟ್ಗೆ, ಯಾವ ತಾರೀಕಿಗೆ ಏನೇನಿದೆ ಅನ್ನೋದ್ರ ಬಗ್ಗೆ ನಾವು ಈ ಮುಂದೆ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು, ಯಾವಾಗ ಡೇಟು, ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ ಎಂಬ ಅಂದರೆ ಇದು ಫೈನಲ್ ಅಲ್ಲ, ತಾತ್ಕಾಲಿಕವಾಗಿರ್ತಕ್ಕಂಥ ವೇಳಾಪಟ್ಟಿಯಾಗಿದೆ. ಬನ್ನಿ, ಇದ್ರ ಬಗ್ಗೆ ನೋಡೋಣ.
ಈಗ ಮೊದಲನೇದಾಗಿ ನಾವು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ ಅಂತಕ್ಕಂಥ ಅಫಿಷಿಯಲ್ ವೆಬ್ಸೈಟಿಗೆ ನಾವೀಗ ಬಂದಿದ್ದೀವಿ. ಈಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಅಫಿಷಿಯಲ್ ವೆಬ್ಸೈಟ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿ, ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ನೋಡಿ, ಮತ್ತಷ್ಟು ಓದಿ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಎರಡು ಸ್ಟಾರ್ಟಿಂಗಲ್ಲಿ ಎರಡು ಮೂರು ಎರಡನೇದಿದೆ, 2 ಮತ್ತು 3. ಅಂದರೆ ಫಸ್ಟ್ನೇದು SLC ಮತ್ತು SLC ಪರೀಕ್ಷಾ 1 ಮತ್ತು 2ರ ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಿಸುವ ಕುರಿತು ಸುತ್ತೋಲೆ. ಆಮೇಲೆ ಕೆಳಗಡೆ PUC ಪರೀಕ್ಷೆ 1 ಮತ್ತು 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಕಟಿಸುವ ಕುರಿತು ಸುತ್ತೋಲೆ. SLC ಪರೀಕ್ಷೆ 1 ಮತ್ತು 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಈಗ ಮೊದಲನೇದಾಗಿ ನಾವು ನೋಡೋಣ. ಈಗ ನೀವು ಗಮನಿಸ್ತಿರ್ಬೋದು ಸುತ್ತೋಲೆ ಅಂತ. ಈ ಸುತ್ತೋಲೆ ಕೆಳಗಡೆ ನೀವು ವೆಬ್ಸೈಟ್ನ ಕಾಣ್ತಾ ಇರ್ಬೋದು, ನೋಡ್ತಾ ಇರ್ಬೋದು, w.kseab Karnataka government in. ಇದರಲ್ಲಿ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ SLC ಮತ್ತು PUCದು. ಅದ್ರ ಬಗ್ಗೆ ಮುಂದೆ ಏನಂತ ಈ ಕೆಳಗಡೆ ನಾನು ಸ್ಕ್ರೋಲ್ ಮಾಡಿ ತೋರಿಸ್ತೀನಿ, ನೋಡ್ಕೊತ ಹೋಗಿ. ನೀವೀಗ ನೋಡ್ತಾ ಇದ್ದೀರಾ, 2026ರ SLC ಪರೀಕ್ಷೆ 1ರ ತಾತ್ಕಾಲಿಕ ವೇಳಾಪಟ್ಟಿ ಅಂತಕ್ಕಂಥದ್ದು 18ನೇ ತಾರೀಕು 3ನೇ ತಿಂಗಳು 2026 ಬುಧವಾರದಂದು ಪ್ರಥಮ ಭಾಷೆ ಕನ್ನಡ ಅಂದರೆ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಆಮೇಲೆ ಕೆಲವೊಬ್ಬರು ತೆಲುಗು ಮತ್ತು ಹಿಂದಿ, ಮರಾಠಿ, ತುಳು, ಇಲ್ಲಿ ಕೆಳಗಡೆ ಕರ್ತಕ್ಕಂಥ ಹಿಂದಿ, ಇಂಗ್ಲೀಷ್ ಇದನ್ನೇನು ಪ್ರಥಮ ಭಾಷೆಯನ್ನಾಗಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಈ ಎಕ್ಸಾಮ್ ಅಂತಕ್ಕಂಥದ್ದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ವರೆಗೆ, ಅಂದರೆ 3 ಗಂಟೆ 15 ನಿಮಿಷದವರೆಗೆ ಈ ಒಂದು ಪ್ರಥಮ ಭಾಷೆ ಅಂತಕ್ಕಂಥದ್ದು ಇರುತ್ತೆ. ನೆಕ್ಸ್ಟ್ ಕೆಳಗಡೆ ನಿಮಗೆ ಸ್ಕ್ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇನ್ನು ಕೆಳಗಡೆ 19ನೇ ತಾರೀಕು ಅಂದರೆ ಗುರುವಾರ, ಅವತ್ತು ಯುಗಾದಿ ಇರೋದ್ರಿಂದ ಅವತ್ತು ರಜೆ ಇದೆ. ಇನ್ನು ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಸ್ಕ್ರೋಲ್ ಮಾಡಿ ತೋರಿಸ್ತಾ ಇದ್ದೇನೆ. 20ನೇ ತಾರೀಕು ಅಂದರೆ ಶುಕ್ರವಾರ, ಅವತ್ತು ಗಣಿತ ಇದೆ ಎಕ್ಸಾಮ್. ಬೆಳಗ್ಗೆ ಅದೇ ಸೇಮ್ ಟೈಮ್ಗೆ ಬೆಳಗ್ಗೆಯಿಂದ ಮಧ್ಯಾಹ್ನ 1:15ವರೆಗೆ 3 ಗಂಟೆ 15 ನಿಮಿಷವರೆಗೆ ಇದು. ಇನ್ನೊಂದು 23ನೇ ತಾರೀಕು ಸೋಮವಾರ, ಅವತ್ತು ವಿಜ್ಞಾನ ಇದೆ. ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ಅಂತಕ್ಕಂಥದ್ದು. ಕರ್ನಾಟಕ ಸಂಗೀತ ಅಂತಕ್ಕಂಥದ್ದು ಮಧ್ಯಾಹ್ನದಿಂದ ಇದೆ. ಮಧ್ಯಾಹ್ನದ 2 ಗಂಟೆಯಿಂದ ಸಾಯಂಕಾಲ ಸಂಜೆ 5:15ವರೆಗೆ ಈ ಒಂದು ಎಕ್ಸಾಮ್ ಅಂತಕ್ಕಂಥದ್ದಿದೆ. 23ನೇ ತಾರೀಕು ವಿಜ್ಞಾನ ಇದೆ. ಹಾಗೆ 24ನೇ ತಾರೀಕು ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಆಮೇಲೆ 25ನೇ ತಾರೀಕು 25/3/2026ರಂದು ಬುಧವಾರ ಇಂಗ್ಲೀಷ್, ಅಂದರೆ ದ್ವಿತೀಯ ಭಾಷೆಯನ್ನು ಯಾವುದನ್ನು ನೀವು ಆಯ್ಕೆ ಮಾಡಿರ್ತೀರೋ ಆ ಭಾಷೆ ದ್ವಿತೀಯ ಭಾಷೆ. ಕೆಲವರು ಇಂಗ್ಲೀಷ್ ಇರುತ್ತೆ, ಕೆಲವೊಬ್ಬರು ಕನ್ನಡ ಇರುತ್ತೆ, ಕೆಲವೊಬ್ಬರದ್ದು ಹಿಂದಿ ಅಂತಕ್ಕಂಥದ್ದನ್ನು ಕೆಲವು ಕಡೆ ತೊಗೊಂಡಿರ್ತಾರೆ. ಹಾಗಾಗಿ ಇಲ್ಲಿ ದ್ವಿತೀಯ ಭಾಷೆ ಅಂತಕ್ಕಂಥದ್ದು ಇಂಗ್ಲೀಷ್ ಮತ್ತು ಕನ್ನಡ ಇದೆ.
3/2026ರಂದು ಗುರುವಾರ ಪರೀಕ್ಷೆ ಇರುವುದಿಲ್ಲ. ಆಮೇಲೆ 27 ಸಹಿತ ಇರುವುದಿಲ್ಲ. 28/3/2026 ಶನಿವಾರದಂದು ಸೋಷಲ್ ಸೈನ್ಸ್ ಸಮಾಜ ವಿಜ್ಞಾನ ಇದೆ. ಆಮೇಲೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿ ನೋಡ್ತಾ ಇರ್ಬೋದು, 30ನೇ ತಾರೀಕು 30/3/2026 ಸೋಮವಾರದಂದು ತೃತೀಯ ಭಾಷೆ, ಅಂದರೆ ಕೆಲವೊಬ್ಬರು ತೃತೀಯ ಭಾಷೆ ಹಿಂದಿ ಇರುತ್ತೆ, ಕೆಲವೊಬ್ಬರದು ಅದೇ ಹೇಳಿದಿನಲ್ಲ ಸ್ಟಾರ್ಟಿಂಗಿಂದ ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆ ಯಾವುದನ್ನು ನೀವು ಆಯ್ಕೆ ಮಾಡಿರೋ ಯಾವುದಿರುತ್ತೋ ಆ ಭಾಷೆ ನಿಮಗೆ ಇಲ್ಲಿ ಲ್ಯಾಂಗ್ವೇಜ್ ಆಗಿ ತಗೊಂಡಿರ್ತಾರೆ, ಆ ಭಾಷೆ ಇರುತ್ತೆ. ಕೆಲವೊಬ್ಬರಿಗೆ ಹಿಂದಿ, ಒಬ್ರಿಗೆ ಕೆಲವರು ಕನ್ನಡ, ಕೆಲವರು ಇಂಗ್ಲೀಷನ್ನು ತೃತೀಯ ಭಾಷೆಯನ್ನಾಗಿ ಬರೀತಾರೆ. ಇಲ್ಲಿ ತೃತೀಯ ಭಾಷೆ ಹಿಂದಿ ಅಂದರೆ 30/3/2026 ಸೋಮವಾರದಂದು ಈ ಒಂದು ಎಕ್ಸಾಮ್ ಅಂತಕ್ಕಂಥದ್ದು SLC ಪರೀಕ್ಷೆ ಮೊದಲ ತಾತ್ಕಾಲಿಕ ವೇಳಾಪಟ್ಟಿ ಅಂತಕ್ಕಂಥದ್ದು ಆಯ್ತು. ಇದಿಷ್ಟು ಇದೀಗ ಇಲ್ಲಿವರೆಗೂ ಕೊನೆಯ ದಿನಾಂಕ 20 ಅಂದರೆ 1/4/2026ರವರೆಗೆ ಮೊದಲ ಹಂತದ ಅಂದರೆ ಫಸ್ಟ್ ಎಕ್ಸಾಮ್ SLC ಇದಾಯಿತು ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಾರ. ಆಮೇಲೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಎರಡನೇ ಒಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಸಹಿತ ಇದರಲ್ಲಿ ಪ್ರಕಟಿಸಿದ್ದಾರೆ. ಅದು ಯಾವಾಗಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕ್ವಿಕ್ಕಾಗಿ ನೋಡ್ಕೊತಾ ಹೋಗೋಣ. 2026 SLC ಪರೀಕ್ಷೆ 2 ತಾತ್ಕಾಲಿಕ ವೇಳಾಪಟ್ಟಿಯನ್ನು ನೋಡೋದಾದರೆ ಪ್ರಥಮ ಭಾಷೆ ಕನ್ನಡ, ಅದು 18ನೇ ತಾರೀಕು 5ನೇ ತಿಂಗಳು 2026, 18/5/26 ಸೋಮವಾರದಂದಿದೆ. ಆಮೇಲೆ ಕೆಳಗಡೆ ನೀವು ನೋಡ್ತಾ ಇರ್ಬೋದು 19/5/2026 ವಿಜ್ಞಾನ ಅಂತಕ್ಕಂಥದ್ದಿದೆ. ಆಮೇಲೆ 20/5/2026 ದ್ವಿತೀಯ ಭಾಷೆ ಕನ್ನಡ ಮತ್ತು ಇಂಗ್ಲೀಷ್, ಕನ್ನಡ ಇರೋರು ಕನ್ನಡ, ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ್ ಇರುತ್ತೆ. ಆಮೇಲೆ ಕೆಳಗಡೆ ಇನ್ನು 21/5/2026 ಗುರುವಾರದಂದು ಗಣಿತ ಇದೆ, ಅಂದರೆ ಮ್ಯಾಥಮೆಟಿಕ್ಸ್. ಆಮೇಲೆ 22 ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಆಗಿ ಹಿಂದಿ ಅಂತಕ್ಕಂಥದ್ದಿದೆ. ಆಮೇಲೆ 23/5/2026 ಅವತ್ತು ಸೋಷಲ್ ಸೈನ್ಸ್ ಸಮಾಜ ವಿಜ್ಞಾನ ಅಂತಕ್ಕಂಥದ್ದಿದೆ. ಆಮೇಲೆ ಲಾಸ್ಟ್ ಕೊನೆಯದಾಗಿ 25/5/2026 ವೇಳಾಪಟ್ಟಿ ತಾತ್ಕಾಲಿಕ ವೇಳಾಪಟ್ಟಿಯ ಎರಡನೇ ಒಂದು ವೇಳಾಪಟ್ಟಿಯಾಗಿದೆ ಇದು. ನೋಡಿದ್ರಲ್ಲ ನೀವು, ಫಸ್ಟ್ನೇದು ಮತ್ತು ಸೆಕೆಂಡ್ನೇ ವೇಳಾಪಟ್ಟಿಯಾಗಿದೆ. ಇದು PDFನ ನೀವು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಂದು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ ನೀವು ಇದನ್ನು. ಇದಿಷ್ಟು SLC ಇದಾಯಿತು. ಈಗ ನಾವು ಸೆಕೆಂಡ್ PUC ಇದನ್ನು ನೋಡೋಣ. ಹಂಗೆ ನೀವು ಇಲ್ಲಿ ಕಾಣ್ತಾ ಇರ್ಬೋದು, ಹಂಗೆ ನೀವು ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕಾಣ್ತಾ ಇರ್ಬೋದು ಸೆಕೆಂಡ್ PUC ಸಹಿತ ಇಲ್ಲೇ ಇದೆ, ಇಲ್ಲಿದೆ ನೋಡಿ. ದ್ವಿತೀಯ PUC ಪರೀಕ್ಷೆ 1 ಮತ್ತು 2ರ ತಾತ್ಕಾಲಿಕ ವೇಳಾಪಟ್ಟಿ. ಇದನ್ನು ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ದ್ವಿತೀಯ PUC ಪರೀಕ್ಷೆ 1ರ ತಾತ್ಕಾಲಿಕ ವೇಳಾಪಟ್ಟಿ ಇದು ಒಂದನೇ ಫಸ್ಟ್ ಅಂದರೆ 28/2/2026, 28/6/2026 ಕನ್ನಡ ಪ್ರಥಮ ಭಾಷೆಯಾಗಿದೆ. ನೆಕ್ಸ್ಟ್ 1/3/2026 ಅವತ್ತು ಭಾನುವಾರ ರಜಾ. ನೆಕ್ಸ್ಟ್ 2ನೇ ತಾರೀಕು 3ನೇ ತಿಂಗಳು 2026 ಸೋಮವಾರ ಭೂಗೋಳಶಾಸ್ತ್ರ, ಸಂಖ್ಯಾಶಾಸ್ತ್ರ ಮತ್ತು ಮನಃಶಾಸ್ತ್ರ ಅಂತಕ್ಕಂಥ ಎಕ್ಸಾಮ್ ಇದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ 3/3/2026 ಇಂಗ್ಲೀಷ್ ಅಂತಕ್ಕಂಥದ್ದಿದೆ. ಆಮೇಲೆ 4/3/2026 ಅವತ್ತು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಅಂತಕ್ಕಂಥದ್ದು. ಅಂದರೆ ಕೆಲವೊಂದು ನೀವು ಸ್ಕೂಲಲ್ಲಿ ಯಾವ್ಯಾವ ಅಥವಾ ಕಾಲೇಜಲ್ಲಿ ಯಾವ್ಯಾವ ಇರುತ್ತೋ ಆ ಒಂದು ಲ್ಯಾಂಗ್ವೇಜು, ಆ ಒಂದು ಸಬ್ಜೆಕ್ಟ್ ಅಂತಕ್ಕಂಥದ್ದು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಅವತ್ತು. ಆಮೇಲೆ 5ನೇ ತಾರೀಕು, 5ನೇ ತಾರೀಕು ಯಾವುದಂದರೆ ಹಿಸ್ಟ್ರಿ ಇದೆ. ಆಮೇಲೆ 6ನೇ ತಾರೀಕು ಭೌತಶಾಸ್ತ್ರ. ಆಮೇಲೆ 7ನೇ ತಾರೀಕು ಇಲ್ಲಿ ನೋಡ್ತಾ ಇರ್ಬೋದು ಐಚ್ಛಿಕ ಕನ್ನಡ, ವ್ಯವಹಾರ ಅಧ್ಯಯನ, ಭೂಗೋಳಶಾಸ್ತ್ರ. ಆಮೇಲೆ 8/3/2026 ರಜೆ ಇದೆ. ಆಮೇಲೆ 9/3/2026 ರಸಾಯನಶಾಸ್ತ್ರ, ಶಿಕ್ಷಣಶಾಸ್ತ್ರ ಅಂತಕ್ಕಂಥದ್ದು ಮತ್ತು ಮೂಲಗಣಿತ ಅಂತಕ್ಕಂಥದ್ದು ಅವತ್ತು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಆಮೇಲೆ 10/3/2026 ಎಕನಾಮಿಕ್ಸ್, ಅರ್ಥಶಾಸ್ತ್ರ ಅಂತಕ್ಕಂಥದ್ದಿದೆ. ಆಮೇಲೆ 11/3/2026 ತರ್ಕಶಾಸ್ತ್ರ, ಜೀವಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಿತಶಾಸ್ತ್ರ ಅಂತಕ್ಕಂಥದ್ದಿದೆ. ಆಮೇಲೆ 12/3/2026 ಹಿಂದಿ ಅಂತಕ್ಕಂಥದ್ದಿದೆ. ಆಮೇಲೆ 13/3/2026 ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರ ಅಂತಕ್ಕಂಥದ್ದಿದೆ. ಆಮೇಲೆ 14/3/2026 ಲೆಕ್ಕಶಾಸ್ತ್ರ, 15/3/2026 ರಜೆ ದಿನ ಭಾನುವಾರ ಅವತ್ತು. ಆಮೇಲೆ 16/3/2026 ಸೋಷಿಯಾಲಜಿ, ಸಮಾಜಶಾಸ್ತ್ರ ಮತ್ತು ಮ್ಯಾಥಮೆಟಿಕ್ಸ್, ಗಣಿತ ಅಂತಕ್ಕಂಥದ್ದಿದೆ. ಆಮೇಲೆ ಕೊನೆಯದಾಗಿ ಸೆಕೆಂಡ್ PUC 17/3/2026ರಂದು ಹಿಂದೂಸ್ತಾನಿ ಸಂಗೀತ, ಎಲೆಕ್ಟ್ರಾನಿಕ್ಸ್, ಯಂತ್ರಶಾಸ್ತ್ರ ಅಂತಕ್ಕಂಥದ್ದು ಇನ್ನೂ ಅವಕ್ಕೆ ಸಂಬಂಧಪಡ್ತಕ್ಕಂಥ ಇನ್ನೂ ಬೇರೆ ಬೇರೆ ಸಬ್ಜೆಕ್ಟ್ಗಳು ಅವತ್ತು ಕಂಡಕ್ಟ್ ಆಗುತ್ತೆ ಎಕ್ಸಾಮು. ಇದು ಫಸ್ಟ್ನೇ ವೇಳಾಪಟ್ಟಿ ಆಯಿತು, ಸೆಕೆಂಡ್ PUCಯ ಪ್ರಥಮ ವೇಳಾಪಟ್ಟಿ ಆಯಿತು. ಒಂದು ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಇರ್ಬೋದು. ಇಲ್ಲಿ ಸ್ಕ್ರೋಲ್ ಮಾಡಿಂದ ಇಲ್ಲೇ ನೋಡ್ತಾ ಇರ್ಬೋದು ಎರಡನೇದು ಬಂತಿಗೆ ದ್ವಿತೀಯ PUC ಪರೀಕ್ಷೆ ತಾತ್ಕಾಲಿಕ ವೇಳಾಪಟ್ಟಿ 25/4/2026ರಂದು ಕನ್ನಡ ಮತ್ತು ಅರಬಿಕ್ ಇದೆ. ಆಮೇಲೆ 26 ಭಾನುವಾರ ರಜೆ ಇದೆ. ಆಮೇಲೆ 27 ಐಚ್ಛಿಕ ಕನ್ನಡ, ತರ್ಕಶಾಸ್ತ್ರ, ಜೀವಶಾಸ್ತ್ರ, ಲೆಕ್ಕಶಾಸ್ತ್ರ ಅಂತಕ್ಕಂಥದ್ದು. ಆಮೇಲೆ 28/4/2026 ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು, ವಿದ್ಯುನ್ಮಾನಶಾಸ್ತ್ರ, ಗಣಕಶಾಸ್ತ್ರ ಅಂತಕ್ಕಂಥದ್ದು. ಆಮೇಲೆ ಕೆಳಗಡೆ ನಾನು ಸ್ಕ್ರೋಲ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. 29/4/2026 ಗಣಿತ ಮತ್ತು ಗೃಹ ವಿಜ್ಞಾನ, ಮೂಲ ಗಣಿತ ಅಂತಕ್ಕಂಥದ್ದಿದೆ. ಆಮೇಲೆ 30/4/2026ರಂದು ಅರ್ಥಶಾಸ್ತ್ರ ಇದೆ. ಆಮೇಲೆ 1/5/2026 ಶುಕ್ರವಾರ ರಜೆ ದಿನ ಇದೆ. ಆಮೇಲೆ 2/5/2026 ಹಿಸ್ಟ್ರಿ ಮತ್ತು ರಸಾಯನಶಾಸ್ತ್ರ ಅಂತಕ್ಕಂಥದ್ದು, ಇತಿಹಾಸ ಮತ್ತು ರಸಾಯನಶಾಸ್ತ್ರ ಅಂತಕ್ಕಂಥದ್ದು. ಆಮೇಲೆ 3/5/2026 ಭಾನುವಾರ ರಜೆ. ಆಮೇಲೆ 4/5/2026 ಇಂಗ್ಲೀಷ್ ಅಂತಕ್ಕಂಥದ್ದು. ಆಮೇಲೆ 5/5/2026 ಹಿಂದಿ ಅಂತಕ್ಕಂಥದ್ದು. ಆಮೇಲೆ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿ ನೋಡ್ತಾ ಇರ್ಬೋದು 6/5/2026 ವ್ಯವಹಾರ ಅಧ್ಯಯನ, ಭೌತಶಾಸ್ತ್ರ, ಶಿಕ್ಷಣಶಾಸ್ತ್ರ ಅಂತಕ್ಕಂಥದ್ದಿದೆ. ಆಮೇಲೆ 7/5/2026 ಸಮಾಜಶಾಸ್ತ್ರ, ಸಂಖ್ಯಾಶಾಸ್ತ್ರ. ಆಮೇಲೆ 8/5/2026 ಭೂಗೋಳಶಾಸ್ತ್ರ, ಮನಃಶಾಸ್ತ್ರ. ಆಮೇಲೆ 9/5/2026 ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಅಂತಕ್ಕಂಥ ಸಬ್ಜೆಕ್ಟ್ಗಳು ಆ ಒಂದು 9/5/2026ರ ದಿನಾಂಕದಂದು ನಡೆಯುತ್ತೆ. ಆಮೇಲೆ ಕೆಳಗಡೆ ಲಾಸ್ಟ್ನೇದಾಗಿ ನೋಡ್ತಿರ್ಬೋದು 9/5/2026 ಹಿಂದೂಸ್ತಾನಿ ಸಂಗೀತ, ಎಲೆಕ್ಟ್ರಾನಿಕ್ಸ್, ಯಂತ್ರಾಂಶ. ಇನ್ನು ಕೆಳಗಡೆ ಆಟೋಮೊಬೈಲ್ಸ್, ಆರೋಗ್ಯ ರಕ್ಷಣೆ ಈ ಥರ ಅಂತ ಕೆಲವು ಸಬ್ಜೆಕ್ಟ್ಗಳನ್ನು ಈ 9/5/2026 ಅಂತ. ಇದು ದ್ವಿತೀಯ PUC ಮೊದಲನೇ ಮತ್ತು ಎರಡನೆಯ ಒಂದು ತಾತ್ಕಾಲಿಕ ವೇಳಾಪಟ್ಟಿಯಾಗಿದೆ. ಇದಿಷ್ಟು ಆಗಿತ್ತು ಇವತ್ತಿನ ಒಂದು ಏನು SLC ಮತ್ತು ದ್ವಿತೀಯ PUC 1 ಮತ್ತು 2ರ ತಾತ್ಕಾಲಿಕ ವೇಳಾಪಟ್ಟಿಯ ಒಂದು ಸುತ್ತೋಲೆ ಏನಿತ್ತು ಅದರ ಬಗ್ಗೆ ಒಂದು ವಿವರವನ್ನು ನೀಡುವುದಾಗಿತ್ತು. ಅದಿಷ್ಟು ಈ ಒಂದು ವಿಡಿಯೋ ಆಗಿದೆ. ಅರ್ಥ ಆಗಿದೆ ಅನ್ಕೊತೀನಿ.
ಬಟ್ ಏನಂದರೆ ಈ ಒಂದು ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಬಂದು ನೀವು ಈ ಒಂದು ವೇಳಾಪಟ್ಟಿ, ತಾತ್ಕಾಲಿಕ ವೇಳಾಪಟ್ಟಿ ಏನಿದೆಯೋ ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಟೈಮ್ಸ್ ಹೋದಂಗೆಲ್ಲ ನಿಮಗೆ ದಿನಗಳು ಹೋದಂಗೆಲ್ಲ ಕಳೆದಂಗೆಲ್ಲ ಆಮೇಲೆ ಆ ದಿನಗಳು ಸಿಗಲ್ಲ. ಹಾಗಾಗಿ ಟೈಮ್ನ ನೀವು ವೇಸ್ಟ್ ಮಾಡದೆ ಒಂದು ಟೈಮ್ ಟೇಬಲ್ ಪ್ರಕಾರ ತಾತ್ಕಾಲಿಕ ವೇಳಾಪಟ್ಟಿನೇ ಆಗಿರೋದು, ಫೈನಲ್ ಅಲ್ಲ. ಬಟ್ ಹೇಳೋಕ್ಕಾಗಲ್ಲ, ಇದನ್ನೇ ಫೈನಲ್ ಮಾಡ್ಬೋದು ಅಥವಾ ಆ ಫೈನಲ್ನ ಇನ್ನೂ ಏನೇನು ಅನ್ನೋದ್ರ ಬಗ್ಗೆ ನಿಮಗೆ ಇಲ್ಲಿ ಕೆಳಗಡೆ ನಿಮಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಇದೇ ಫೈನಲ್ ಅಂತ ಅಲ್ಲ, ಇದೇನೋ ಚೇಂಜಸ್ಸು ಆಗ್ಬೋದು. ಇದರಲ್ಲಿ ಒಂದಿನ, 2 ದಿನ ಅಥವಾ ಒಂದು ವಾರ ಏನೋ ಎಕ್ಸ್ಟೆಂಡ್ ಅಲ್ಲೇ ಆಚೆ ಈಚೆ ಸ್ವಲ್ಪ ಆಗಿ ನಿಮಗೆ ಒಂದು ಟೈಮ್ ಟೇಬಲ್ನ ಕೊನೆಯದಾಗಿ ಫೈನಲ್ ಎಕ್ಸಾಮ್ ಟೈಮ್ ಟೇಬಲ್ನ ಬಿಡ್ತಾರೆ. ಅದರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ಇದು ಏನಂದರೆ ಈ ಒಂದು SSLC ಮತ್ತು PUCಯ ತಾತ್ಕಾಲಿಕ ವೇಳಾಪಟ್ಟಿಯ ಒಂದು ವಿವರವಾಗಿತ್ತು. ಆ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ನಿಮಗೆ ಈಗ ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂದ್ಕೊತೀನಿ ನೋಡಿದ್ದು. ಬಟ್ ಏನಾದರೂ ಇನ್ನೂ ಗೊತ್ತಾಗಿಲ್ಲ ಅಂದರೆ ನಿಮಗೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ PDF ಸಿಗುತ್ತೆ, ಅದನ್ನು ತಗೊಂಡು ನೀವು ಟೈಮ್ ಟೇಬಲ್ನ ನೋಡಿಕೊಂಡು ಅದರ ಪ್ರಕಾರ ನಿಮ್ಮ ಒಂದು ಸ್ಟಡೀಸ್ನ ಶುರು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಏನಂದರೆ ಈ ಒಂದು ವೇಳಾಪಟ್ಟಿ, ತಾತ್ಕಾಲಿಕ ವೇಳಾಪಟ್ಟಿ ಏನು ಅಫಿಷಿಯಲಾಗಿ ಬಿಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಆಕ್ಷೇಪಣೆ ಏನಾದರೂ ಇತ್ತಂದರೆ ನಿಮಗೊಂದು ಅಫಿಷಿಯಲ್ ಇಲ್ಲೇ ಒಂದು ಇದರಲ್ಲೇ ನಿಮಗೆ PDFನಲ್ಲಿ ಒಂದು ಇದನ್ನು ಕೊಟ್ಟು ಏನಂದರೆ ಇಮೇಲ್ IDಯನ್ನು ಕೊಟ್ಟಿದ್ದಾರೆ ನಿಮಗೆ. ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದೆ ನೋಡಿ, ಕಾಣ್ತಾ ಇದೆ ನೋಡಿ. ಈ ಒಂದು ಇಮೇಲ್ ಐಡಿಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದಾಗಿದೆ. ಅಂದರೆ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು, ಪಾಲಕರು ಈ ಒಂದು ವೆಬ್ಸೈಟ್, ಈ ಒಂದು ಇಮೇಲ್ ಐಡಿಗೆ ನಿಮ್ಮ ಅಪೇಕ್ಷೆಗಳನ್ನು ಈ ಒಂದು ಇಮೇಲ್ ಐಡಿಗೆ ಕಳಿಸಬಹುದಾಗಿದೆ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.